Hi, welcome to Pavithra family vlogs. ಯಾರೆಲ್ಲ ಕಿವಿ ನೋವಿಗೆ ಮನೆ ಮದ್ದು ಹುಡುಕ್ತಾ ಇದ್ದೀರಾ ಅವರು ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲಿ ನಾನು ತೋರಿಸ್ತಿರೋ ಅಂಥ ಗಿಡ ತುಂಬ ಜನಕ್ಕೆ ಗೊತ್ತಿರ್ಬೋದು, ಇದನ್ನು ಕೋಲ್ಕಳ್ಳಿ ಅಂತ ಕರೀತಾರೆ. ಇದ್ರ ಬಗ್ಗೆ ನಾನು ಇವತ್ತು ತೋರಿಸ್ತಿದ್ದೀನಿ ನೋಡಿ. ನಾನಿಲ್ಲಿ ಪೀಸಸ್ನ ಇಲ್ಲಿ ಮುರ್ಕೊಂಡಿದ್ದೀನಿ. ಇದನ್ನು ಮುರಿದಾಗ ಈ ರೀತಿ ಹಾಲಿನ ಥರ ಕಾಣಿಸುತ್ತೆ. ನೋಡ್ತಿರ್ಬೋದು ಈ ಕಳ್ಳಿನಲ್ಲಿ ಹಾಲು ಯಾವ ರೀತಿ ಕಾಣಿಸ್ತಿದೆ ಅಂತೇಳ್ಬಿಟ್ಟು ತೋರಿಸ್ತೀನಿ ಈಗ. ನೋಡ್ತಿದ್ದೀರಾ ಅಲ್ವಾ, ಈ ರೀತಿ ಇರುತ್ತೆ. ಗಿಡನ ಒಂದ್ಸರಿ ನೀಟಾಗಿ ನೋಡ್ಕೊಳ್ಳಿ. ಈ ಕಡ್ಡಿನ ನಾವು ಇವಾಗ ಗ್ಯಾಸ್ ಮೇಲೇ ನಾನು ಇದನ್ನು ಸುಟ್ಕೊಳ್ತೀನಿ. ನೋಡ್ತಿದ್ದೀರಲ್ವ, ಈ ರೀತಿ ನಾವು ಈ ಕಡ್ಡಿನ ಸುಟ್ಕೊಳ್ಬೇಕು. ಎರಡೂ ಕಡೆ ನಾವು ಇದನ್ನು ತಿರುಗಿಸ್ಕೊಳ್ತಾ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಈ ಕಳ್ಳಿಯಲ್ಲಿ ಏನು ಹಾಲಿನ ಅಂಶ ಇರುತ್ತಲ್ವ, ಅದನ್ನೆಲ್ಲನೂ ಬದಲಾಗಿ ಇದು ನೀರಿನ ಥರ ಆಗುತ್ತೆ. ನಾವು ಇದ್ರ ರಸ ತಗೊಂಡಾಗ ಆ ರೀತಿ ಆಗೋವರೆಗೂ ಇದನ್ನು ತುಂಬ ಅಂದರೆ ತುಂಬ ಕಪ್ಪು ಸಹ ಮಾಡಬಾರ್ದು. ಇದನ್ನು ಚೆನ್ನಾಗಿ ಸುಟ್ಕೊಳ್ಬೇಕು ಅಷ್ಟೇನೇ. ತುಂಬ ಕಿವಿ ನೋವ್ತಿರೋ ಅಂಥ ಸಂದರ್ಭದಲ್ಲಿ ಈ ರೀತಿ ಈ 1ರಿಂದ 2 ಹನಿ ನಾವು ಯಾವ ಕಿವಿ ನೋವ್ತಿರುತ್ತಲ್ವ ಅದಕ್ಕೆ ಹಾಕ್ಕೊಳ್ಳೋದ್ರಿಂದ ಬೇಗನೆ ರಿಲೀಫ್ ಸಿಗುತ್ತೆ. ಈ ರೀತಿ ಸುಟ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿ ಹಗ್ಗನ ನಾವು ಒಸಿತೀವಲ್ವ, ಆ ರೀತಿ ಇದನ್ನು ತಿರುಗ್ಕೊಳ್ಬೇಕು. ಇದನ್ನು ಈ ರೀತಿ ತಿರುಕೊಂಡಾಗ ಈ ರೀತಿಯಾಗಿರುವಂಥ ರಸ ಬರುತ್ತೆ. ನೀವು ನೋಡ್ತಿರ್ಬೋದು, ಅದು ನೀರು ಥರ ಇವಾಗ ಕಾಣಿಸ್ತಿದೆ. ಆಗಲೇ ಹಾಲಿನ ಥರ ಇದ್ದಿದ್ದು ಸುಟ್ಟಿದ್ದಾದಮೇಲೆ ಈ ರೀತಿ ಆಗುತ್ತೆ. ಅದನ್ನು ಹಿಂಡ್ಕೊಂಡಾಗ ಈ ರೀತಿ ನೀರು ಬರುತ್ತೆ. ತುಂಬ ಕಿವಿ ನೋವಿದ್ದಾಗ ಡ್ರಾಪ್ಸ್ಗಳಿಗಿಂತನೂ ಈ ರೀತಿ ಮನೆಮದ್ದುಗಳು ಸಹ ಒಂದೊಂದು ಸರಿ ತುಂಬಾ ಕೆಲಸ ಮಾಡುತ್ತೆ. ನೋಡಿ, ಈಗ ನಾನು ಕಿವಿಗೆ ಇದನ್ನು ಹಾಕ್ತಾಯಿದ್ದೀನಿ. ಇದು 2 ಹನಿ ಇದು ಇರೋದ್ರಿಂದ ಇದು ಬೇಗನೆ ರಿಲೀಫ್ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇದಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಮತ್ತೆ ಈ ಗಿಡನ ತೋರಿಸ್ತಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಸಾಮಾನ್ಯವಾಗಿ ಎಲ್ಲರ ಮನೆ ಹತ್ರನೂ ಈ ಗಿಡಗಳನ್ನ ನಾವು ನೋಡ್ಬೋದು. ನೋಡ್ತಿದ್ದೀರಾ ಅಲ್ವಾ?
ಇದನ್ನು ಕಿತ್ತು ಸುಟ್ಕೊಂಡು ಉಪಯೋಗಿಸೋದ್ರಿಂದ ಮಕ್ಕಳಿಗೆ ಸಹ ಇದನ್ನು ಉಪಯೋಗಿಸ್ಕೋಬೋದು. ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಯಾರೆಲ್ಲನೂ ಮನೆಯಲ್ಲೇನೇ ಮನೆ ಮದ್ದು ಮಾಡ್ಕೊಳ್ಬೇಕು ಕಿವಿ ನೋವಿಗೆ ಅಂತ ಅಂದ್ಕೊಂಡಿದ್ದೀರಾ, ಅವರು ಖಂಡಿತ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನನಗೂ ಸಹ ಕಾಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಕೆಲಸ ಮಾಡ್ತು ಅಂತೇಳ್ಬಿಟ್ಟು. Thank you.